Four teams. Four teams ಬೇಗ ಆಗುತ್ತೆ.
ನಿಮ್ಮ ಅಡ್ಮಿನಿಸ್ಟ್ರೇಟಿವ್ ಆಪರೇಷನ್ಸ್ ಏನು ನಾನು ಇಂಟರ್ಫಿಯರೇ ಆಗಲ್ಲ. You are totally at liberty.
Yeah, this is, uh, I mean,
ಸ್ಥಳಕ್ಕೆ ಆಗಮಿಸಿದ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಜಿಲ್ಲಾಧಿಕಾರಿ MR ರವಿ ಅವರ ಜೊತೆ ಚರ್ಚೆ ನಡೆಸಿ, ನಾನು ಅರಣ್ಯ ಇಲಾಖೆ ಜಾಗ ಒತ್ತುವರಿ ಮಾಡಿಲ್ಲ, ಒತ್ತುವರಿ ಸರ್ವೆಗೆ ಅಡ್ಡಿಯೂ ಮಾಡಿಲ್ಲ, ಅರಣ್ಯ ಇಲಾಖೆ ಒತ್ತುವರಿ ಸರ್ವೆ ಮಾಡಲು ಹೇಳಿದ್ದೆ ನಾನು. ಈ ಎರಡೂ ಅಂಶಗಳು ಜನರಿಗೆ ಗೊತ್ತಾಗಬೇಕು. ಸರ್ವೆಗೆ ನನ್ನ ಸಂಪೂರ್ಣ ಬೆಂಬಲವಿದೆ, ಅದನ್ನ ಮೀರಿ ನಾನೇನು ಹೇಳೋದಿಲ್ಲ, ನಿಮ್ಮ ಕೆಲಸ ನೀವು ಮಾಡಿ ಎಂದು ತೋಟದ ಗೇಟ್ ಬಳಿ ರಮೇಶ್ ಕುಮಾರ್ ಹೇಳಿದ್ದಾರೆ.
we'll start from this. This is one team. They start readings they take. They'll go around the entire stretch and after that they'll come back.
Last time ನನಗೆ ನೆನಪಿದ್ದ ಹಾಗೆ ನೋಟಿಫಿಕೇಶನ್ ಏನಿತ್ತು ಅದರ ಪ್ರಕಾರ ಡಿ ಡಿ ಎಲ್ ಆರ್ ಮತ್ತು
Yeah, other team has come. Other team has come. I have gone, I have, I have made four teams.
ತೊಂದರೆ ಇಲ್ಲ.
Four teams ಬೇಗ ಆಗುತ್ತೆ.
ನಿಮ್ಮ ಅಡ್ಮಿನಿಸ್ಟ್ರೇಟಿವ್ ಆಪರೇಷನ್ಸ್ ಏನು ನಾನು ಇಂಟರ್ಫಿಯರೇ ಆಗಲ್ಲ. You are totally at liberty.
Yeah, this is, uh, I mean, our strategy, sir.
ಆಯ್ತು, ಮಾಡಿ,
Okay, you start. ಎಲ್ಲಿ ಮಾಡಪ್ಪ ಶುರು?
ಎಸ್ ಶಿವಕಾಂತ್ ಶಿವಕಾಂತ್ ಬನ್ನಿ.
ಪ್ಲೀಸ್ ಗೋ ಆನ್, ಪ್ಲೀಸ್.
Yeah.
ನಾನು ಹೇಳಿದ್ನಲ್ಲ, I cooperation.
Yeah.
Two things should be made to public very clear. I am not avoiding survey. I asked for survey.
Okay, fine, sir.
I am not afraid of survey.
Fine, sir.
ಅಷ್ಟೇ.
So, ಇಲ್ಲಪ್ಪ ನಿಮ್ಮ ಟೀಮು.
ಪಾಪ ಇನ್ನೇನೇನು ಬರೆಯೋದು
ಇಲ್ಲ ಇಲ್ಲ, ಸ್ಟಾರ್ಟ್ ರೆಡಿ ಇದೆ ಸರ್, ಇಲ್ಲಿ
You ಸ್ಟಾರ್ಟ್.
ಏನಿದೆ ಮಾಡ್ಕೊಂಡು
ಸ್ಟಾರ್ಟ್ ಮಾಡಿ ಶಿವಕಾಂತ್.
ಸ್ಟಾರ್ಟ್ ಮಾಡಿಯಪ್ಪ.
ಶಿವಕಾಂತ್ ಸರ್.
ಅಡ್ವೈ ಅರ್ಥವಾಯ್ತಲ್ಲ?
ಈ ಕಡೆ ಬಂದ್ಬಿಡಿ.
ಹಾಂ ಸರ್.
ಸರ್ವೆ ನಾನು ಯಾವತ್ತೂ ತಪ್ಪಿಸೋ ಪ್ರಯತ್ನವೂ ಮಾಡಿಲ್ಲ.
ಶಿವಕಾಂತ್ ಬನ್ನಿ ಇಲ್ಲಿ.
ಸರ್ವೆ ಕಂಡ್ರೆ ನನಗೆ ಭಯವೂ ಇಲ್ಲ. ಸರ್ವೆ ಆಗಬೇಕು ಅಂತ ಎರಡು ಸಾವಿರದ ಎರಡರಲ್ಲಿ, ಎರಡು ಸಾವಿರದ ಒಂಬತ್ತರಲ್ಲಿ, ಎರಡು ಸಾವಿರ ಅರ್ಜಿ ಕೊಟ್ಟರು ನಾನು ಹಾಗಾದ್ರೆ ಅವ್ರಿಗೆ ಪೂರ್ಣ ಸಹಕಾರ ಕೊಡ್ತೇನೆ. ಆಮೇಲೆ ಉಳಿದಿದ್ದೆಲ್ಲ ತಾವು ಇಲ್ಲ ಇಲ್ಲ, ನಿಮ್ಗೆ ಯಾರಿಗೂ ಉತ್ತರ ಕೊಡೋದು ತಮ್ಮ ಬಟ್
ಸರ್, ಮೈಕಾ ಮೈಕ್ ಅಲ್ಲಿದೋಗಿದೆ ಸರ್ ನಂದು. ಮೈಕ್ ಅಲ್ಲಿದೆ ಸರ್, ಅದಕ್ಕೆ. ಅಲ್ಲ, ನೀವು ಅದೇನು ಹೇಳ್ತೀರಿ ಹೇಳಿ.
ಏನು ಹೇಳೋದಿಲ್ಲ ನಿಮ್ಗೆ.
Sir sir.
ಓಕೆ, ಕಮ್.
ಏನು ಹೇಳೋದಿಲ್ಲ.
Okay sir.
ಈ ಕಡೆ ಬಂದ್ಬಿಡಿ ಸರ್, ಪ್ಲೀಸ್.
ನನ್ನ ಕೆಲಸ ಆಗಿದೆ.
Come this side, come this.
So I was shoot you sir, please carry.
ಎಲ್ಲಿ? Yeah.
Right sir.
Right. Forest ಫಾರೆಸ್ಟ್ನವ್ರು ಬನ್ನಿ. ಫಾರೆಸ್ಟ್ನವರು.
Second ಅಲ್ಲ.
ನಾಲ್ಕು ಟೀಮ್ ಮಾಡಿದ್ವಿ.